ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ YUVARAJGOWDAMIRJI ಮಾತಾಡ್ತಾ ಇರೋದು. ಸೊ ಅಥಣಿಯಲ್ಲಿ ನಮ್ಮ ಲಕ್ಷ್ಮಣ್ ಸೌದಿಯವರ ಮೇಲೆ ಸುಳ್ಳು ಆರೋಪ ಆಗಿದೆ, ಸುಳ್ಳು ಆರೋಪ ಕೇಳಿ ಬಂದಿದೆ, ಎಫ್ I R ದಾಖಲಾಗಿದೆ ಅಂತ ಈ ಎಫ್ I R ನ ಹಿಂದಕ್ಕೆ ತಕೊಳ್ಳಿ ಅಂತ ಬೃಹತ್ ರ್ಯಾಲಿ ಪ್ರತಿಭಟನೆಯನ್ನು ನಡೆಸಿ ಲಕ್ಷ್ಮಣ್ ಸೌದಿಯವರ ಬೆಂಬಲಿಗರು ದೊಡ್ಡ ಮಟ್ಟದ ರ್ಯಾಲಿಯನ್ನು ನಡೆಸಿದ್ರು. ಅಲ್ಲಿ ಮೂರರಿಂದ ನಾಲ್ಕು ಸಾವಿರ ಜನಸಂಖ್ಯೆಯ ಒಳಗಡೆ ಜನ ಜನಸಂಖ್ಯೆ ಇತ್ತು. ಸೊ ಅವ್ರು ಹೇಳ್ತಿದ್ದಾರೆ ಹತ್ತು ಹದಿನೈದು ಸಾವಿರ, ಅದೆಲ್ಲ ಅವ್ರಿಗೆ ಬಿಟ್ಟಿದ್ದು. ಅಲ್ಲಿ ಅವರೇಜ್ ಅಷ್ಟು ಜನ ಇತ್ತು. ಓಕೆ, ಸೊ ಆದ್ರೆ ಲಕ್ಷ್ಮಣ್ ಸೌದಿ ಅವರಿಗೆ ಬೆಂಬಲ ಕೊಡ್ತಕ್ಕಂತಹ ಜನಸಂಖ್ಯೆಯನ್ನ ಮೀರಿ ಲಕ್ಷ್ಮಣ್ ಸೌದಿ ಅವರು ರಾಜೀನಾಮೆ ಕೊಡಲೇಬೇಕು, ಲಕ್ಷ್ಮಣ್ ಸೌದಿ ಅವರಿಗೆ ಶಿಕ್ಷೆ ಆಗಲೇಬೇಕು ಅಂತ ಈ ವೀರ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದು ಬಹಳ ದೊಡ್ಡ ಮಟ್ಟದ ವಿಶೇಷವಾಗಿ ಚರ್ಚೆ ಆಗ್ತಾ ಇದೆ. ಅಂದ್ರೆ ನೋಡಿ, ಒಬ್ಬ ಸಾಮಾನ್ಯವಾಗಿ ಒಬ್ಬ ರಾಜಕಾರಣಿಯ ಬೆಂಬಲಕ್ಕೆ ಜನ ಬರೋದು ಸಹಜ, ಬಂದೇ ಬರ್ತಾರೆ ಜನ, ಅದ್ರಲ್ಲೇನಿಲ್ಲ. ಸೊ ಆದ್ರೆ ಲಕ್ಷ್ಮಣ್ ಸೌದಿಯವರ ಒಂದು ಕ್ಷೇತ್ರದಲ್ಲಿ, ಸ್ವತಃ ಅಥಣಿಯ ಮತಕ್ಷೇತ್ರದಲ್ಲಿ ಜನಸಂಖ್ಯೆ ಸೇರಿ ಬೃಹತ್ ರ್ಯಾಲಿಯನ್ನು ನಡೆಸಿ ಏ ಅವ್ರಿಗೆ ನ್ಯಾಯ ಸಿಗಲೇಬೇಕು ಅಂತೇಳಿ ಸುಳ್ಳು ಆರೋಪ ಕೇಳಿ ಬರ್ತಾ ಇದೆ, ಅವ್ರಿಗೆ ನ್ಯಾಯ ಸಿಗಲೇಬೇಕು ಅಂತ ಒಂದಿಷ್ಟು ಹೋರಾಟವನ್ನು ಮಾಡಿದ್ರು. ಆದ್ರೆ ಈಗ ಈ ಏನು ಡಿ ಸಿ ಸಿ ಬ್ಯಾಂಕ್ನ ಈ union president ಆಗಿರುವಂತ ನಿಂಗಪ್ಪ ಕರೆಣ್ಣವರ್ ಬೆಂಬಲಿಗರು, ಅದರ ಜೊತೆಗೆ ಆ ಒಂದು ನೌಕರರು ಮತ್ತೆ ಹಾಗೆ ಎಲ್ಲರೂ ಸೇರಿದಂತೆ ಸೊ ಲಕ್ಷ್ಮಣ್ ಸವದಿ ಅವರು ರಾಜೀನಾಮೆ ನೀಡಲೇಬೇಕು, ಅವ್ರ ಮೇಲೆ ಎಫ್ I R ಆಗಿದೆ, ಅವರು ಈಗ ಸದ್ಯಕ್ಕೆ ರಾಜೀನಾಮೆ ನೀಡಿ ಶಿಕ್ಷೆ ಅನುಭವಿಸಬೇಕು ಅಂತ ಒಂದು ರೀತಿ ಪ್ರತಿಭಟನೆ ರ್ಯಾಲಿಯನ್ನ ಹಮ್ಮಿಕೊಂಡಿದ್ದಾರೆ. ಆ ಪ್ರತಿಭಟನೆ ರ್ಯಾಲಿಯಲ್ಲಿ ಸಿಕ್ಕಿರುವಂತಹ ಜನರ ಸಂಖ್ಯೆ ಅಪಾರವಾಗಿದೆ. ಲಕ್ಷ್ಮಣ್ ಸವದಿ ಅವರಿಗೆ ಬೆಂಬಲ ಕೊಡ್ತೀವಿ ಅಂತ ಏನ್ ಸೇರ್ಕೊಂಡಿತ್ತೋ ಜನ, ಲಕ್ಷ್ಮಣ್ ಸವದಿ ಅವರು ರಾಜೀನಾಮೆ ಕೊಡಬೇಕು ಅಂತ ಇದ್ರ ಎರಡು ಪಟ್ಟು ಸೇರ್ಕೊಂಡಿದೆ. ಅಂದ್ರೆ ಲಕ್ಷ್ಮಣ್ ಸವದಿ ಅವರಿಗೆ ಸೇರಿದಂತ ಜನರಿಗಿಂತಲೂ ಎರಡು ಪಟ್ಟು ಜಾಸ್ತಿ ಲಕ್ಷ್ಮಣ್ ಸವದಿ ಅವರ ರಾಜೀನಾಮೆ ಕೊಡಲೇಬೇಕು, ಶಿಕ್ಷೆ ಅನುಭವಿಸಲೇಬೇಕು ಅಂತ ಜನರ ಬೆಂಬಲ, ಜನರ ಸಂಖ್ಯೆ ಹೆಚ್ಚಾಗಿದೆ. ಸೊ ಇಷ್ಟೆಲ್ಲದರ ನಡುವೆ ಇನ್ನೊಂದು ವಿಚಾರ ಕೇಳಿ ಬರ್ತಾ ಇದೆ, ಅದೇನು ನೋಡೋಣ. ಈಗ ಇದನ್ನು ನೋಡುವಕ್ಕಿಂತ ನಿಮಗೆ ಮುಂಚೆ ನಾನು ಹೇಳ್ತೀನಿ, ನಾನೊಬ್ಬ ಜರ್ನಲಿಸ್ಟ್ ಆಗಿ, ನಾನೊಬ್ಬ ನ್ಯಾಯ ಸಮಾಜದ ಒಬ್ಬ ಪತ್ರಕರ್ತ ರೂಪಿತವಾಗಿ ಮತ್ತು ಒಬ್ಬ ಪ್ರಜೆಯಾಗಿ, ಸೊ ಇರೋ ಸತ್ಯಾಂಶ ಮತ್ತು ಇರೋದನ್ನ ನೇರವಾಗಿ ಹೇಳ್ತಕ್ಕಂಥದ್ದು ನನ್ನ ಕರ್ತವ್ಯ, ಆಯ್ತಾ? ಸೊ ಅದನ್ನ ಫಸ್ಟ್ ಅರ್ಥ ಮಾಡ್ಕೊಳ್ಬೇಕು. ನೀವು ಇದನ್ನ ಹೇಗೆ ತಗೊಂಡ್ರು I don't care. See, ನನ್ನ ಏನು ನಾನು ಕೆಲಸ ಮಾಡ್ತಿದ್ದೀನಿ ಅಂತ ನನ್ಗೆ ಗೊತ್ತು. ಯಾಕಂದ್ರೆ ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಾನೂನನ್ನು ಗೌರವಿಸ್ತೀನಿ. ಯಾಕಂದ್ರೆ ಆ ಕಾನೂನೇ ನಮಗೆ ಬದ್ಧ, ಆ ಕಾನೂನಿಗೆ ನಾವು ಬದ್ಧರು, ಆಯ್ತಾ? ಸಿ ಬನ್ನಿ ನೋಡ್ತಾ ಹೋಗೋಣ. ಈ ಲಕ್ಷ್ಮಣ್ ಸವದಿಯವರು ಇಷ್ಟೆಲ್ಲ ಸುತ್ತಾಡ್ಕೊಂಡು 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 ಜನಗಳ ಬೆಂಬಲ ಸೇರಿಸಿ, ಜನಗಳನ್ನ ಸೇರಿಸ್ಕೊಂಡು ಜೈ ಜೈ ಅನ್ಸ್ಕೊಂಡು ಇಷ್ಟೆಲ್ಲ ಮಾಡುವುದಕ್ಕಿಂತ ಇಷ್ಟೆಲ್ಲ ಮಾಡುವುದಕ್ಕಿಂತ ಒಂದು ಮನೆಯ ಮುಂದಿರುವ ಸಿಸಿಟಿವಿ ಫುಟೇಜ್ ಅನ್ನ ಹೊರಗಡೆ ಬಿಟ್ಟಿದ್ದಿದ್ರೆ ಆ ನಿಂಗಪ್ಪನ ನಿಜವಾದ ಮುಖ ಬಯಲಾಗ್ತಿತ್ತು ತಾನೆ. ನಿಂಗಪ್ಪ ಸುಳ್ಳು ಆರೋಪ ಮಾಡಿದ್ದಾನೆ ಅನ್ನುವಂಥದ್ದು ಬಯಲಾಗ್ತಿದ್ರೆ ನಿಂಗಪ್ಪನ ಆ ನಿಜವಾದ ಮುಖ ಬಯಲಾಗ್ತಾ ಇತ್ತು. ಲಕ್ಷ್ಮಣ್ ಸವದಿ ಅವರು ಒಬ್ಬರು ನ್ಯಾಯವಂತರು ಅಂತ ಗೊತ್ತಾಗ್ತಾ ಇತ್ತು. ಆದ್ರೆ ಸಿಸಿಟಿವಿ ಫುಟೇಜ್ ಅನ್ನ ಮಾತ್ರ ಮುಚ್ಚಿಟ್ಟು ಜನರನ್ನ ಕರೆಸಿ ಭಾಷಣ ಮಾಡಿ ಜನರ ಬೆಂಬಲ ಇದೆ ಅಂತ ತೋರಿಸ್ಕೊಳ್ಳೋಕೆ ಜನರನ್ನ ಸೇರಿಸಿ ಈ ರೀತಿ ಮಾಡಿದ್ರೆ ಕಾನೂನಿಗೆ ಏನು ನಾವು ಗೌರವ ಕೊಟ್ಟಂಗಾಗುತ್ತೆ, ಅಥವಾ ಕಾನೂನನ್ನ ನಾವು ಹೇಗೆ ಎತ್ತಿಡಿದಂತಾಗುತ್ತೆ? ಇಲ್ಲ, ಅದು ಅವರ ವೈಯಕ್ತಿಕ ವಿಚಾರ, ಅಭಿಮಾನಿಗಳು ಸೇರಿದ್ದಾರೆ, ಅಭಿಮಾನಿಗಳು ಬಂದಿದ್ದಾರೆ, ಪ್ರತಿಭಟನೆ ಮಾಡಿದ್ದಾರೆ, ಅದು ಓಕೆ. ಸೊ ಅದು ತಪ್ಪು ಅಂತ ಹೇಳಿಕ್ಕಾಗಲ್ಲ, ಯಾಕಂದ್ರೆ ಅವರ ಅಭಿಮಾನ ಇಟ್ಕೊಂಡು ಅವ್ರು ಬಂದಿದ್ದಾರೆ, ಮಾಡಿದ್ದಾರೆ ಅಲ್ಲಿನ. But C C T V footage ಅನ್ನ ಯಾಕೆ ಕೊಡಬಾರ್ದು ಅಂತ ಇರಲಿ ಬಿಡಿ, ಅವರ ಮನೆಯ ವಿಚಾರ, ಅವ್ರ ಮನೆಯ ಮುಂದೆ ಇರ್ತಕ್ಕಂಥ ಸಿ ಸಿ ಕ್ಯಾಮ್ರಾ. ಸೊ ಈಗ ಆದ್ರೆ ಇದು ರಾಜ್ಯದ ಮುಂದೆ ಬಂದಿದೆಯಲ್ಲ, ಹಾಗಾಗಿ ನಾವು ಮಾತಾಡ್ಬೇಕಾಗಿರ್ತಕ್ಕಂಥ ಸನ್ನಿವೇಶ ಇದೆ. ಇಷ್ಟೆಲ್ಲ ನಡೀತಾ ಇದ್ರೂ ಕೂಡ ರಾಜೀನಾಮೆ ಕೊಡ್ಲೇಬೇಕಂತ ಆಗ್ರಹ ಮಾಡಿ ಬೆಂಬಲಿಗರ ಜನಕ್ಕಿಂತಲೂ ಕೂಡ ವಿರೋಧಿ ಜನಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ ಅಂದಾಗ್ಲೂ ಕೂಡ ಅದೇನದು ಸಿಸಿಟಿವಿ ಫುಟೇಜ್ ನಾವು ಕೊಡೋದೇ ಇಲ್ಲ ಅನ್ನುವ ನಿಟ್ಟಿಗೆ ಬರೋದು. ಈಗ ಎಫ್ I R ದಾಖಲಾಗಿದೆ, ಆ ತನಿಖೆ ನಡೀತಾ ಇದೆ, ಇಷ್ಟೆಲ್ಲ ನಡೀತಾ ಇದೆ ಅಂದಾಗ ಖಂಡಿತ ಒಂದು ಯಾವುದೋ ಒಂದು ನಿರ್ಣಯ ಬಂದೇ ಬರುತ್ತೆ. ಆದರೆ ಲಕ್ಷ್ಮಣ್ ಸವದಿಯವರ ಬಗ್ಗೆ ನನಗೊಂದು ವಿಚಾರ ಹೇಳಬೇಕು ಅಂದ್ರೆ, ಅಥಣಿಯ ಮತಕ್ಷೇತ್ರದಲ್ಲಿ ಅಭಿವೃದ್ಧಿಯನ್ನ ಮಾಡಿದಂಥ ನಾಯಕ ಹೌದು, ಅಥಣಿಯ ಮತಕ್ಷೇತ್ರದಲ್ಲಿ ತನ್ನದೇ ಆದಂಥ ಜನಪ್ರಿಯತೆ ಗಳಿಸ್ಕೊಂಡಿರೋದು ಹೌದು, ಅಥಣಿಯ ಮತಕ್ಷೇತ್ರವಷ್ಟೇ ಅಲ್ಲದೆ ಸುತ್ತಮುತ್ತ ಕ್ಷೇತ್ರಗಳಲ್ಲೂ ಕೂಡ ತಾನು ಸೊ ನಾಯಕ ಅಂತ ಅನಿಸ್ಕೊಂಡಿರೋದು ಕೂಡ ಹೌದು. ಆದ್ರೆ ಈ ರೀತಿ ದಬ್ಬಾಳಿಕೆ, ದರ್ಬಾರ್, ದರ್ಪ ಇದೆಲ್ಲವೂ ಕೂಡ ಬೇಕಾಗಿಲ್ಲ. ಒಬ್ಬ ನಾಯಕನಾಗಬೇಕು ಅಂದ್ರೆ ಆ ನಾಯಕನಾಗುವ ಅರ್ಹತೆ ಕೂಡ ಇರಬೇಕಾಗುತ್ತೆ. ಆ ನಾಯಕನಿಗೆ ಸಂಬಂಧಪಟ್ಟ ಹೇಗಿರಬೇಕು ಅನ್ನೋ ಅನುಭವ ಕೂಡ ಬೇಕಾಗ್ತದೆ. ಸೊ ನಾನು ಇಪ್ಪತ್ತು ವರ್ಷ ರಾಜಕೀಯದಲ್ಲಿದ್ದೀನಿ, ಅರವತ್ತು ವರ್ಷ ರಾಜಕೀಯದಲ್ಲಿದ್ದೀನಿ, ನನಗೇನು ರಾಜಕೀಯ ಗೊತ್ತಿಲ್ವಾ, ಇದೆಲ್ಲ ಬೇಡ. ಸೊ ಹೇಗಿರಬೇಕೋ ಹಾಗಿದ್ರೆ ಅದು ರಾಜಕೀಯ. ಸೊ ಅದನ್ನ ಬಿಟ್ಟು ಇನ್ನೊಂದು ತಿರುವನ್ನು ಪಡ್ಕೊಂಡ್ರೆ ಈ ರೀತಿ ಕಷ್ಟಗಳನ್ನ ಅನುಭವಿಸಲೇಬೇಕಾಗ್ತದೆ. ಯಾವ ಮನುಷ್ಯ ಇದ್ರೇನ್ರಿ, ಕಾನೂನು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಕಾನೂನು ಎಲ್ರಿಗೂ ಅನ್ವಯ ಆಗುತ್ತೆ. ಸೊ ಎಲ್ಲರೂ ಅದಕ್ಕೂ ತಲೆ ಬಾಗ್ಲೇಬೇಕಲ್ವಾ. ಹಾಗಂತ ಲಕ್ಷ್ಮಣ್ ಸವದಿ ಅವರು ತಪ್ಪೇ ಮಾಡಿದಾರೆ ಅಂತ ನಾನು ಹೇಳಲ್ಲ. ಈಗ ಗೊತ್ತಿಲ್ಲ, ಏನ್ ನಾವು ಕಾಣೋಣ ಲಕ್ಷ್ಮಣ್ ಸವದಿ ಅವರು ಏ ಮಾಡಿರೋದು ಸರ್, ಮಾಡಿ ಅವರೇ ಮಾಡಿರೋದು ಅಂತ ಹೇಳಲಿಕ್ಕೆ ಅಲ್ಲ. ಕಾನೂನಲ್ಲಿ ಏನ್ ಪರೀಕ್ಷೆ ಆಗುತ್ತೆ, ಕಾನೂನು ಏನ್ ಹೇಳುತ್ತೆ ಅದನ್ನೇ ನಾವು ಕೂಡ ಹ್ಞೂ ಅಂತ ಒಪ್ಕೊಳ್ಬೇಕಾಗತ್ತೆ. ಕಾರಣ ಕಾನೂನು, ಅದು ಕಾನೂನು ಏನ್ ಹೇಳುತ್ತೆ? ಲಕ್ಷ್ಮಣ್ ಸವದಿ ಅವರು ಇಲ್ಲಪ್ಪ ಅವರು ಯಾವುದು ಮಾಡಿಲ್ಲ, ಇವನು ಸುಳ್ಳು ಆರೋಪ ಮಾಡಿದಾನೆ ನಿಂಗಪ್ಪ ಅಂತ ಹೇಳಿದ್ರೆ ಹ್ಞೂ ಅಂತಾನೆ ನಾವು ಒಪ್ಕೊಳ್ಬೇಕಾಗ್ತದೆ. ಯಾವಾಗ ಲಕ್ಷ್ಮಣ್ ಸವದಿ ಅವರು ಒಳ್ಳೆಯವರು, ಇಲ್ಲ ನಿಂಗಪ್ಪನ ಮೇಲೆ ನಿಜವಾಗ್ಲೂ ಕೂಡ ಹಲ್ಲೆ ಮಾಡಿದ್ದು ಇವರೇ ಅಂತ ಗೊತ್ತಾದ್ರೆ ಸೊ ಅವಾಗ ನಾವು ಅದನ್ನು ಒಪ್ಕೊಳ್ಬೇಕಾಗ್ತದೆ. ಹೌದಪ್ಪ, ಲಕ್ಷ್ಮಣ್ ಸವದಿಯವರು ಈ ರೀತಿ ಮಾಡಬಾರ್ದಿತ್ತು, ಇವರು ಇದರಲ್ಲಿ ಕೆಟ್ಟವರಾಗಿದ್ದಾರೆ ಅಂತ ನಾವು ಬಿಂಬಿಸೋದು ತಪ್ಪಾ, ಅಥವಾ ಇರೋದನ್ನ ಮಾತಾಡೋದು ತಪ್ಪಾ, ಅಥವಾ ಇದ್ದಕ್ಕಿದ್ದಂಗೆ ಹೇಳೋದು ತಪ್ಪಾ?
ನಾವು ಇದಕ್ಕಿದ್ದಂಗೆ ಹೇಳೋದ್ ತಪ್ಪೇನ್ರಿ? ಒಬ್ಬ ಮಾಧ್ಯಮದ ಜರ್ನಲಿಸ್ಟ್, ಒಬ್ಬ ಜರ್ನಲಿಸ್ಟ್ ಏನಿದೆಯೋ ಅದನ್ನ ಹೇಳೋದು ತಪ್ಪಲ್ಲ. ತಪ್ಪು ಅಂತ ಯಾರಿಗೆ ಹೇಳಕ್ಕೆ ಅರ್ಹತೆನೂ ಇಲ್ಲ. ಯಾಕಂದ್ರೆ ಒಬ್ಬ ಜರ್ನಲಿಸ್ಟ್ ಕರ್ತವ್ಯ, ಅವನು ಕೆಲಸ ಏನಿದೆಯೋ ಅವನು ಮಾಡ್ತಾನೆ. ಹಾಗಾಗಿ ನನ್ನ ಕೆಲಸ ವೃತ್ತಿ ಏನಿದೆ, ನಾವು ಸಾಮಾಜಿಕವಾಗಿ ಏನು ಮಾತಾಡಬಲ್ಲರು ಅದನ್ನ ಮಾತಾಡೇ ಮಾತಾಡ್ತೀವಿ. ನೋಡಿ, C C T V camera footage ಕೊಟ್ರೆ ಎಲ್ಲಾನು ಸರಿ ಹೋಗ್ತಿತ್ತು. ಆದ್ರೆ ಇಷ್ಟು ಇದು ಸುತ್ತಾಡ್ಕೊಂಡು ಸುತ್ತಾಡ್ಕೊಂಡು ಹೋದ್ರೂ ಕೂಡ ಬರೀ ಕೇವಲ ಬರೀ ನಾನು ಇದನ್ನ ಮಾಡ್ತೀನಿ ಅದನ್ನ ಮಾಡ್ತೀನಿ ಹಿಂಗೆ ಹೇಳ್ಕೊಂಡು ಹೋದ್ರೆ ಯಾವುದೂ ಕೂಡ ಆಗೋದಿಲ್ಲ ಸ್ವಾಮಿ, ಯಾವುದೂ ಕೂಡ ಆಗೋದಿಲ್ಲ. ಇದು ಸಲೀಸಾಗಿ ಎಲ್ಲೋ ಒಂದ್ ಕಡೆ ಏನೋ ಆಗತ್ತೆ ಅಂತಾನೂ ಅಲ್ಲ. ಬಹಳ ತೂಕವಾಗಿ ಮಾತಾಡ್ಬೇಕಾಗತ್ತೆ, ಬಹಳ ತೂಕವಾಗಿ ನೋಡ್ಕೊಳ್ಬೇಕಾಗತ್ತೆ. ಸೊ ಅದು ಬಹಳ ಲೈಫ್ಗೆ ಇಂಪಾರ್ಟೆಂಟ್ ಆಗುತ್ತೆ. ಈಗ ನೋಡಿ, ಅದೆಲ್ಲ ಹೋಗ್ಲಿ ಬಿಡಿ. ಈಗ ಸದ್ಯಕ್ಕೆ ಲಕ್ಷ್ಮಣ್ ಸವದಿ ಅವರು ರಾಜೀನಾಮೆ ಕೊಡಬೇಕು ಅಂತ ಒಂದು ಕಡೆ ಬೃಹತ್ ಬಟನೆ, ಬೃಹತ್ ಪ್ರತಿಭಟನೆ, ರಾಜೀನಾಮೆ ಕೊಡಲೇಬೇಕು ಅಂತ ನೌಕರರು ಈ ಪ್ರೆಸಿಡೆಂಟ್ ಮೇಲೇನು ನಿಂಗಪ್ಪ ಕರೆಣ್ಣವರ್ ಇವರ ಪ್ರೆಸಿಡೆಂಟ್ ಏನು ಒಂದು ರೀಸೆಂಟ್ ಆಗಿ ಇವ್ರ ಮೇಲೆ ಹಲ್ಲೆ ಆಗಿದೆ ಅಂತೇಳಿ ಅವರು ಆರೋಪ ಮಾಡ್ತಾರೆ. ಆ ಕ್ಷಣದಿಂದಲೇ ಪೊಲೀಸರು ತನಿಖೆಯನ್ನು ಆರಂಭಿಸಲೇಬೇಕಾಗ್ತದೆ. ಯಾಕಂದ್ರೆ ಅವರೊಬ್ರು ನೌಕರರು, union president ಕೂಡ ಹೌದು. ಹಾಗೆ ಅಲ್ಲಿ ಬರ್ತಕ್ಕಂಥ ಜನ ನೌಕರರು ಎಲ್ಲರೂ ಕರ್ಕೊಂಡು ಸೇರ್ಕೊಂಡು ಪ್ರತಿಭಟನೆ ಮಾಡಿದ್ರು, ಶಿಕ್ಷೆ ಆಗ್ಲೇಬೇಕು ಅಂದ್ರು ತಮ್ಮ ವೃತ್ತಿ ಬಿಟ್ಟು ಬಂದು ಕುತ್ಕೊಂಡು ಹತ್ನಿ ಪೊಲೀಸ್ ಸ್ಟೇಷನ್ ಮುಂದೆ ಕುತ್ಕೊಂಡ್ರು. ಇಷ್ಟೆಲ್ಲ ನಡೆದಾಗ ತನಿಖೆ ಆಗ್ಲೇಬೇಕಾಗುತ್ತೆ. ಆಮೇಲೆ ಈಗ ಎಫ್ I R ಕೂಡ ದಾಖಲಾಗಿದೆ ಲಕ್ಷ್ಮಣ್ ಸವದಿ ಅವರ ಮೇಲೆ, ಹಾಗೆ ಮಗನ ಮೇಲೂ ಕೂಡ ಎಫ್ I R ದಾಖಲಾಗಿದೆ. ಸೊ ನಂತರದಲ್ಲಿ ರಾಜೀನಾಮೆ ಆಗ್ರಹ ಆಗಲೇಬೇಕು, ರಾಜೀನಾಮೆ ಕೊಡಲೇಬೇಕು, ತಪ್ಪಿಗೆ ಶಿಕ್ಷೆ ಅನುಭವಿಸಲೇಬೇಕು ಅಂತ ಈಗ ಒಂದು ಕಡೆ ರ್ಯಾಲಿಯನ್ನು ಹಮ್ಮಿಕೊಂಡಿರೋದು. ಈ ಲಕ್ಷ್ಮಣ್ ಸವದಿ ಅವರಿಗೆ ಬೆಂಬಲವಾಗಿ ನಿಂತ್ಕೊಂಡಿದ್ದ ಜನರಿಗಿಂತಲೂ ವಿಭಿನ್ನವಾಗಿ ಜನ ವಿಭಿನ್ನವಾಗಿ ಜನ ಜಾಸ್ತಿ ಜನ ಬಂದಿರುವಂಥದ್ದಲ್ಲಿ, ಸೊ ಬಹಳ ಜನ ಬಂದಿರುವಂಥದ್ದಲ್ಲಿ. ಸೊ ಇದೆಲ್ಲ ನೋಡಿದಾಗ ಎಲ್ಲ ಒಂದು ಕಡೆ ಲಕ್ಷ್ಮಣ್ ಸವದಿಯವರು ತಮ್ಮ ಕಲ್ ಮೇಲೆ ತಾವು ಕಾಲನ್ನು ಎತ್ತಾಕೊಂಡ್ರ. ಒಂದು ಹಳ್ಳಿ ಕಡೆ, ಉತ್ತರ ಕರ್ನಾಟಕದ ಭಾಗದ ಕಡೆ ಒಂದು ಮಾತಿದೆ, ಏನಂತಿದೆ ಅಂದ್ರೆ, ತನ್ನ ಕಲ್ಲ ಮೇಲೆ ಸಾರಿ ತನ್ನ ಕಾಲ ಮೇಲೆ ತನ್ನ ಕಲ್ಲನ್ನು ಎತ್ತಾಕೊಂಡ ಅಂತ ಹೇಳ್ತಾರೆ. ಅಂದ್ರೆ ತನ್ನ ಕಾಲಿರುತ್ತೆ, ಆ ಕಾಲ ಮೇಲೆ ತಾನೇ ಒಂದು ಕಲ್ಲು ತಗೊಂಡು ಹೋಗ್ಕೊಳ್ಳೋದು. ಅವಾಗ ಏನಾಗತ್ತದು, ಕಾಲು ನೋಯತ್ತೆ ತಾನೆ, ಮತ್ತೆ ಕಾಲಿಗೆ ಆ, ಒಂದು ಪ್ಯಾಚ್ ಆಗುತ್ತೆ ತಾನೆ, ಕಾಲೆಲ್ಲ ನುಯ್ದು ರಕ್ತ ಗಿಕ್ತ ಎಲ್ಲ ಬರುತ್ತೆ ತಾನೆ. ಸೊ ನನ್ನ ಕಾಲ ಮೇಲೆ ನಾನೇ ಕಲ್ಲು ಹಾಕೊಂಡ್ರೆ ಅದು ನನ್ನ ತಪ್ಪು ತಾನೆ. ಸೊ ಹಂಗ ಲಕ್ಷ್ಮಣ್ ಸವದಿಯವರ ಜೀವನದಲ್ಲೂ ಆಯ್ತಾ ಅಂತ ಅನಿಸ್ತಾ ಇದೆ ಕಾರಣ. ಸೊ ಇದೆಲ್ಲ ಒಂದು ರೀತಿ ತಿರುವುಗಳನ್ನು ಪಡ್ಕೊಂಡೇ ಹೋಗ್ತಾ ಇದೆ. ಎಫ್ I R ಆದ ಮರುಕ್ಷಣದಲ್ಲೇ ತನಿಖೆ ಆರಂಭ ತನಿಖೆ ಆರಂಭದ ಸಮಯದಲ್ಲಿ ಈಗ ಬೃಹತ್ ಪ್ರತಿಭಟನೆ ಬರೀ ಲಕ್ಷ್ಮಣ್ ಸವದಿ ಅವರ ಬೆಂಬಲಿಗರು ಮಾತ್ರ ಮಾಡಲಿಲ್ಲ, ಅಥವಾ ಲಕ್ಷ್ಮಣ್ ಸವದಿ ಅವರಿಗೆ ಮಾತ್ರ ಜನಗಳ ಜನಸಂಖ್ಯೆ ಸೇರುತ್ತೆ ಅಂತಲ್ಲ, ಇವರ ವಿರೋಧಗಳ ವ್ಯಕ್ತಿಗಳ ಜನಸಂಖ್ಯೆ ಬೆಂಬಲ ಹೆಚ್ಚಾಗ್ತಾ ಇದೆ. ಇವರು ರಾಜೀನಾಮೆ ಕೊಡ್ಲೇಬೇಕು ಅಂತ ಸಾವಿರಾರು ಜನ ಅಲ್ಲ, ಹತ್ತು ಸಾವಿರ ಮೇಲ್ಪಟ್ಟು ಜನ ಸೇರ್ತಾ ಇದೆ. ಲಕ್ಷ್ಮಣ್ ಸವದಿಯವರ ಬೆಂಬಲಕ್ಕೆ ಸೇರಿದ್ದು ನಾಲ್ಕು ಸಾವಿರ ಜನ ಬಹುಶಃ ಒಳಗಿದೆ. ಅದನ್ನ ಹತ್ತು ಹದಿನೈದು ಸಾವಿರ ಅಂತ ಹೇಳಿದ್ರು, ಅದನ್ನ ನಾವು ತಲೆ ಕೆಡಿಸ್ಕೊಳ್ಳೋದು ಬೇಕಾಗಿಲ್ಲ, ಆಯ್ತಾ? ಸೊ ಈಗ ರಾಜೀನಾಮೆ ಕೊಡಲೇಬೇಕು, ಶಿಕ್ಷೆ ಅನುಭವಿಸಲೇಬೇಕು, ಇವರಿಗೆ ಬುದ್ಧಿ ಭೇಟಿ ಮಾಡಿಸಲೇಬೇಕು ಅಂತ ಸಾವಿರಾರು ಜನ ಸಂಖ್ಯೆಯಲ್ಲಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ, ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಇದು ಎಲ್ಲೋ ಒಂದು ಕಡೆ ನಾನು ಹೇಳಿದ್ನಲ್ಲ ಆಗ್ಲೇನೆ, ತನ್ನ ಕಲ್ ಮೇಲೆ ತಾನು ಕಲ್ಲು ಹಾಕೊಂಡ್ರು ಅಂತ. ಸೊ ಹಾಗ ಆದ್ರೆ ಬಹಳ ಕಷ್ಟ ಅನುಭವಿಸ್ತಾರೆ ನೋಡಿ. ಇನ್ನೊಂದು ವಿಚಾರ ಹೇಳ್ತೀನಿ, ಒಬ್ಬ ಅಧಿಕಾರ ಈ ಶಾಶ್ವತ ಯಾವುದೂ ಅಲ್ಲ. ಈ ಅಧಿಕಾರ ಶಾಶ್ವತ ಅಲ್ವೇ ಅಲ್ಲ. ಅಧಿಕಾರ ಎಷ್ಟು ದಿನದ್ದೋ ಅಷ್ಟೇ ದಿನದ್ದು ಮಾತ್ರ. ನಾವು ಹೇಗೆ ನಡಿಕೊಳ್ಳಬೇಕಾಗಿದೆ, ಯಾವ ರೀತಿ ಇರಬೇಕಾಗಿದೆ, ನಾನು ಯಾವ ರೀತಿ ಬದುಕಬೇಕಾಗಿದೆ ಅನ್ನುವಂಥದ್ದು ಒಬ್ಬ ರಾಜಕೀಯ ವ್ಯಕ್ತಿಗೆ ಗೊತ್ತಿರ್ಬೇಕು. ನಾನು ಇಪ್ಪತ್ತು ವರ್ಷ ಸರ್ವಿಸ್ ಮಾಡಿದ್ದೀನಿ, ನಾನು ನಲವತ್ತು ವರ್ಷ ರಾಜಕೀಯದಲ್ಲೇ ಇದ್ದೆ, ಅದು ಬೇಡ. ಹೇಗಿರಬೇಕೋ ಹಾಗಿದ್ರೆ that is ನಾಯಕ, that is powerful leader, is every one beautiful nature life and think. ಈ ಜನರು ಥಿಂಕ್ ಮಾಡಬೇಕಾದ್ರೆ ನಿನ್ನಲ್ಲಿ ಏನೇನು ಥಿಂಕ್ ಮಾಡ್ತಾರೆ ಅನ್ನೋದು ನಿನಗೆ ಗೊತ್ತಿರಬೇಕು. ಎಲ್ಲ ಟೈಮ್ನಲ್ಲೂ ಜೈ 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 ಅನ್ನಕ್ಕಾಗಲ್ಲ, ಎಲ್ಲ ಟೈಮ್ನಲ್ಲೂ ಜೈ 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 ಅನ್ನಕ್ಕಾಗಲ್ಲ. ಜನ ಥಿಂಕ್ ಮಾಡ್ತಾರೆ, ಜನ ತಮ್ಮದೇ ಆದಂಥ ಥಿಂಕ್ಗಳನ್ನು ಮಾಡಿ ಜೈಕಾರ ಹಾಕ್ತಾರೆ. ಅದು ಫಸ್ಟು ನಮಗೆ ತಿಳ್ಕೊಳ್ಳುವಂಥ ಸ್ವಭಾವ ಆಗಿರ್ಬೇಕು. ಎಲ್ಲ ಟೈಮ್ನಲ್ಲೂ ಜೈಕಾರ ಹಾಕೊಂಡು ಕೂತ್ಕೊಳ್ಳೋಕೆ ಜನ ಬರಲ್ಲ, ಎಲ್ಲ ಟೈಮ್ನಲ್ಲೂ ಟೈಮ್ ನಮ್ಮ ಕಡೆನೇ ಇರಲ್ಲ, ಎಲ್ಲ ಸಮಯನೂ ದೇವ್ರು ನಮಗಾಗೆ ಕೊಟ್ಟಿರೋದಿಲ್ಲ. ಥಿಂಕ್ ಮಾಡಬೇಕು. ನಾವು ಬದುಕ್ತಿರೋದು ಸಮಾಜದಲ್ಲಿ, ನಾವು ಬದುಕಿ ಬಾಳ್ತಿರೋದು ಸಮಾಜದಲ್ಲಿ, ನಾಲ್ಕು ಗೋಡೆಗಳ ಮಧ್ಯೆ ಅಲ್ಲ. ನಾವು ಮಾತಾಡ್ತಿರೋದು ಅಥವಾ ನಾವು ಆಡ್ತಿರೋದು ನಮ್ಮ ನಡವಳಿಕೆ ಸಮಾಜದಲ್ಲಿದೆ, ನಾಲ್ಕು ಗೋಡೆಗಳ ಮಧ್ಯೆ ಅಲ್ಲ. ಅಥವಾ ನಾಲ್ಕು ಗೋಡೆಗಳ ಮಧ್ಯೆ ಮಕ್ಕಳು ಹೆಂಡ್ರು ಮಕ್ಕಳ ಜೊತೆಗೆ ಮಾತಾಡ್ತಾ ಇಲ್ಲ, ಅಥವಾ ಹೆಂಡ್ರು ಮಕ್ಕಳ ಜೊತೆಗೆ ಹೊಡೆದಾಡ್ತಾ ಇಲ್ಲ. ಅದು ನಾಲ್ಕು ಗೋಡೆಗಳ ಮಧ್ಯೆ ಇರುತ್ತೆ. ಒಬ್ಬ ಸಮಾಜದ ವೃತ್ತಿಪರ ವ್ಯಕ್ತಿಯ ಜೊತೆಗೆ ನಾವು ಮಾತಾಡ್ತಾ ಇದ್ದೀವಿ, ಅಥವಾ ವ್ಯಕ್ತಿಯ ವೃತ್ತಿಪರದ ವ್ಯಕ್ತಿಯ ಜೊತೆಗೆ ನಾವು ಒಂದೇನೋ ಒಂದು ವಾಗ್ದಾಳಿಯನ್ನು ಮಾಡ್ತಾ ಇದ್ದೀವಿ ಅಂದಾಗ ನಾವು ಸಮಾಜದ ದೃಷ್ಟಿಯಲ್ಲಿ ಬರ್ತೀವಾಗ ಅದನ್ನ ನಾವು ಥಿಂಕ್ ಮಾಡಬೇಕಾಗ್ತದೆ. ನಾವು ಥಿಂಕ್ ಮಾಡಿದಾಗಲೇ ಕೂಡ ಅದು ಒಂದು ಲೆವೆಲ್, ಒಂದು ಲೆವೆಲ್ ಅಂತ ಕರೀತಾರೆ ಅದಕ್ಕೆ. ಒಂದು ಲೆವೆಲ್ ಆಗಿ ಥಿಂಕ್ ಮಾಡಿದ್ರೆ ಅದು ಥಿಂಕ್ ಆಗತ್ತೆ.
ಯಾರೂ ಕೂಡ ಇಲ್ಲಿ ಸೊ ಹೈ ವೋಲ್ಟೇಜ್ ಪವರ್ ಅಲ್ಲ, ಎಲ್ಲರೂ ಕೂಡ see common man, common man. ಯಾರು ಕೂಡ ದೊಡ್ಡವರು ಅಂತ ಅಲ್ಲ, ಕಾಮನ್ ಮ್ಯಾನ್. ನಿನಗೆ ಅಧಿಕಾರ ಇದೆ, ನಿನಗೆ ಅಧಿಕಾರದ ವ್ಯಾಮೋಹ ಇದೆ, ಅದಕ್ಕೆ ಬೆಂಬಲ ಕೊಟ್ಟಿರೋದು ಅದೇ ಜನ. ಇವತ್ತು ಅದೇ ಜನ ಬೇಕಾಗೋದು ಬೇಕಾದಾಗ ಜನ, ಬೇಡಾದಾಗ ಅದು ಇನ್ನೊಂದು ಅಂದರೆ ತಪ್ಪಾಗ್ತದೆ. ದಯವಿಟ್ಟು ಒಳ್ಳೇದಾಗಲಿ ಎಲ್ರಿಗೂ ಕೂಡ. ಬಟ್ ಪ್ರತಿಯೊಬ್ಬ ರಾಜಕಾರಣಿನೂ ಕೂಡ ತನ್ನ ಗರ್ವ, ದರ್ಪ, ತನ್ನ ಅಹಂ, ಅಹಂಕಾರ ಇದನ್ನ ಬಿಟ್ಟುಬಿಡಿ, ಇದನ್ನ ಬಿಟ್ಟುಬಿಡಿ, ಸರಿ ಅಲ್ಲ. Thank you, thank you so much. So ಇಲ್ಲಿ ತನಕ ವೀಕ್ಷಣೆ ಮಾಡಿದ್ದಕ್ಕೆ ನಾನು ನಿಮ್ಮ ಪ್ರೀತಿಯ YUVARAJGOWDAMIRJI. ನ್ಯಾಯ, ನೀತಿ, ಸಂಸ್ಕೃತ, ಭಾಷೆ, ನೆಲ, ಜಲ ಈ ವಿಚಾರಗಳಲ್ಲಿ ಮತ್ತು ಸಮಾಜದ ಹಿತದೃಷ್ಟಿಯ ವಿಚಾರದಲ್ಲಿ ನಾನು ಪ್ರತಿ ಧ್ವನಿಯಾಗಿ ನಿಲ್ಲಕ್ಕೆ ಬಹಳ ಖುಷಿ ಪಡ್ತೀನಿ, ವಿಚಾರ ಪಡ್ತೀನಿ. ಅದನ್ನು ನೀವು ಹೇಗೆ ಬೇಕಾದರೂ ತಗೋಬೋದು ನನ್ನ ವೀಕ್ಷಕರು. ಸೊ ಕೊನೆಯದಾಗೂ ಕೂಡ ಒಂದು ಮಾತನ್ನ ಹೇಳ್ತೀನಿ. ಈ ಲಕ್ಷ್ಮಣ್ ಸವದಿಯವರ ವಿಚಾರದಲ್ಲಿ ಒಂದು ಸರಳವಾದ ದಾರಿ ಇತ್ತು, ಅದು ಸಿ ಸಿ ಕ್ಯಾಮ್ರಾ ಫುಟೇಜ್. ಆ ಫುಟೇಜ್ ಕೊಟ್ಟು ನೋಡಿ ನಾನು ತಪ್ಪು ಮಾಡಿದಾನ ಇಲ್ವಾ ಅಂತ ಚೆಕ್ ಮಾಡಿ ಅಂತ ಏನಾದರೂ ಮಾಧ್ಯಮದಗಳ ಮುಂದೆ ಮತ್ತು ಕಾನೂನು ಮುಂದೆ ಇಟ್ಟಿದ್ರೆ ಟಕ್ ಅಂತ ಸಾಲ್ವ್ ಆಗಿರೋದು. ಬಟ್ ಅದನ್ನು ಮಾಡಲೇ ಇಲ್ಲ, ಅದು ತಿರುವು ಪಡ್ಕೊಳ್ತು, ಎಫ್ I R ಆಯಿತು, ಇವತ್ತು ಜೈಲಿಗೆ ಹೋದ್ರು, ಇನ್ನು ನಾಳೆ ರಾಜೀನಾಮೆ ಕೊಡಬೇಕು ಅಂತ ಆಗ್ರಹ, ಪ್ರತಿಭಟನೆ, ದೊಡ್ಡ ಮಟ್ಟದ ರ್ಯಾಲಿ. ಏನೋ ಗೊತ್ತಿಲ್ಲ. ಒಳ್ಳೇದಾಗಲಿ, ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ.